ರಾಯರ ಹತ್ರ ಒಬ್ಬ ಸಣ್ಣ ವಯಸ್ಸಿನ ಶಿಷ್ಯ ಬಂದಂತೆ. ತಂದೆ ತಾಯಿಗಳು ಅವರು ಬಡವರು, ಸಣ್ಣ ಹುಡುಗ, ಅವನಿಗೆ ವಿದ್ಯೆ ಹತ್ತಲಿಲ್ಲ. ರಾಯರ ಸೇವೆನಾದರೂ ಮಾಡಿಕೊಂಡು ಉದ್ಧಾರ ಆಗಲಿ ಅಂತ ತಂದು ಬಿಟ್ರು. ಹಾಗೆ ಏನು ಕೊಡ್ಬೇಕು ಸಣ್ಣ ಹುಡುಗ, ಅವನಿಗೇನು ಸೇವೆ ಕೊಡಬೇಕು ಸಣ್ಣ ಹುಡುಗ? ಅದಕ್ಕಿಷ್ಟೇ ಹೇಳಿದ್ರಂತೆ ರಾಯರು, ನಾನು ಆಚೆ ಈಚೆ ಹೋಗಿ ಬಂದಾಗ ಒಳಗೆ ಬರುವಾಗ ನನ್ನ ಕಾಲಿಗೆ ನೀರು ಹಾಕು ಅಂತ ಕೆಲಸ ಕೊಟ್ಟರು. ಒಂದು ತಂಬಿಗೆ ನೀರು ತಗೋ, ನನ್ನ ಪಾದಕ್ಕೆ ಹಾಕು, ನಾನು ಒಳಗೆ ಬರ್ತೇನೆ. ಹೊರಗೆ ಹೋದರೆ ಸಂಚಾರ ಮಾಡಿ ಒಳಗೆ ಬರುವಾಗ ಪಾದಕ್ಕೆ ನೀರು ಹಾಕೊಂಡು ಬರಬೇಕು, ಹಾಗೆ ಮನೆಗೆಲ್ಲೆಲ್ಲ ಓಡಾಡಬಾರ್ದು, ಅಶುದ್ಧಿ ಆಗ್ತದೆ. ಅದರಿಂದ ರಾಯರು ಹೇಳಿದ್ರಂತೆ, ಎಲ್ಲಾದ್ರೂ ಹೋಗಿ ಬಂದ ಕೂಡಲೇ ನೀನು ಪಾದಕ್ಕೆ ನೀರು ಹಾಕು. ಅಷ್ಟೇ ಕೆಲಸ ಮಾಡಿಕೊಂಡಿದ್ದ. ಅದೇ ಮಾಡಿ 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 ತಾರುಣ್ಯಕ್ಕೆ ಬಂದ, ಯುವಕನಾದ. ಅವರ ಅಪ್ಪ ಅಮ್ಮ ಇವನಿಗೊಂದು ಕನ್ಯಾ ನೋಡಿದ್ರು. ಮದುವೆ ಅಂತೂ ಮಾಡಬೇಕಲ್ಲ, ವಿದ್ಯೆ ಇಲ್ದಿದ್ರೇನು, ಮದುವೆ ಮಾಡೋಣ ಅಂತ ಒಂದು ಕನ್ಯಾ ನೋಡಿದ್ರು. ಯಾರ ಹತ್ರ ಹೇಳಿ ಕಳಿಸಿದ್ರಂತೆ, ಒಂದು ಕನ್ಯಾ ನೋಡಿದ್ದೀವಿ, ಮದುವೆ ಮಾಡ್ತೀವಿ, ರಾಯರ ಹತ್ರ ಗುರುಗಳ ಹತ್ರ 2 ದಿವಸ ರಜೆ ಕೇಳಿ ಬಾ ಅಂತ. ಅವ್ರು ಹೇಳಿದ್ರು. ಹುಡುಗ ಹೋಗಿ ತರುಣ ಹೋಗಿ ಕೇಳಿದ್ನಂತೆ, ಅಪ್ಪ ಅಮ್ಮ ಮದುವೆ ಮಾಡ್ತಾರಂತೆ ಗುರುಗಳೇ, ಒಂದ್ 2 ದಿನ ರಜೆ ಬೇಕಾಗಿತ್ತು ಅಂತ. ರಾಯರು ಹೇಳಿದ್ರಂತೆ, 2 ದಿನ ಅಲ್ಲ, ಒಂದು ವಾರ ರಜೆ ಕೊಡ್ತೀನಿ ಹೋಗು ಅಂದ್ರು. ಮದುವೆ ಮಾಡ್ಕೊಳ್ಳಿಕ್ಕೆ ಹೋಗ್ತಿದ್ದಿ, 2 ದಿನ ಹೇಗೆ ಸಾಕಾಗ್ತದೆ, ಒಂದು ವಾರ ರಜೆ ಕೊಡ್ತೀನಿ ಹೋಗು. ಸಂತೋಷ ಆಯಿತು, ಹೊರಟ. ಒಂದೆರಡು ಹೆಜ್ಜೆ ಬಂದು ಕೂಡಲೇ ರಾಯರು ಕರೆದ್ರಂತೆ, ಅಲ್ಲೋ ಮದುವೆಗೆ ಹೋಗ್ತಾ ಇದ್ದಿ, ಒಂದಿಷ್ಟು ಹಣಕಾಸು ಬೇಡವೆ, ದುಡ್ಡು ಕೊಡ್ತೀನಿ ತಗೊಂಡು ಹೋಗು ಅಂದ್ರು. ಮದುವೆ ಅಂದಮೇಲೆ ಖರ್ಚಿದ್ದೇ ಇರ್ತದೆ, ಬಂಧು ಬಳಗ ಬರ್ತಾರೆ, ಖರ್ಚಿರ್ತದೆ. ಇಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ ಅಂತ ಇವನು. ಇರ್ಲಿ, ನಿಂದೊಂದಿಷ್ಟು ಕೊಡ್ಬೇಕಲ್ಲ, ನಾನು ಕೊಡ್ತೇನೆ ತಗೊಂಡು ಹೋಗು. ಸಣ್ಣ ವಯಸ್ಸಿನಲ್ಲಿ ಬಂದು ಸೇರ್ಕೊಂಡಿದ್ದಿ, ನಿನಗೇನು ಸಂಬಳ ಕೊಟ್ಟಿಲ್ಲ ನಾನು, ತಿಂಗಳ ತಿಂಗಳ ಏನೂ ಕೊಟ್ಟಿದ್ದಿಲ್ಲಂತೆ ರಾಯರು, ಏನೇನೋ ಖರ್ಚು ಮಾಡ್ಕೋತಾನೆ ಅಂತ ಹಾಗೆ ಇಟ್ಕೊಂಡಿದ್ರು. ಅವನು ಮದುವೆಗೆ ಹೋಗುವಾಗ ಅಷ್ಟೂ ದಿವಸದ್ದು ಸೇರಿಸಿ ಅವನಿಗೊಂದು ಮೊತ್ತ ಕೊಡೋಣ ಅಂತ ಯೋಚನೆ ಮಾಡಿದ್ರು. ಹೇಳಿದ್ರು, ಇವನು ಬೇಡ ಅಂದ್ರೆ ಬೇಡ ಅಂತಾನೆ. ಗುರುಗಳೇ ನಾನೇನು ಮಾಡಿ ನಿಮ್ಮ ಪಾದಕ್ಕೆ ನೀರು ಹಾಕಿದ್ದೀನಿ, ಪಾದಕ್ಕೆ ನೀರು ಹಾಕೋರು ತಾವೇ ಕಾಣಿಕೆ ಕೊಡ್ತಾರೆ, ಪಾದ ಪೂಜೆ ಮಾಡಿದವರು. ನಿಮ್ಮ ಪಾದಕ್ಕೆ ನೀರು ಹಾಕಿ ನಾನು ಇಸ್ಕೊಂಡು ಹೋದ್ರೆ ಇದೇನ್ ನ್ಯಾಯ? ಪಾದ ಪೂಜೆ ಮಾಡ್ಲಿಕ್ಕೆ ಇಷ್ಟು ಅಂತ ನಿಗದಿ ಮಾಡಿರ್ತಾರೆ ಎಷ್ಟೋ ಕಡೆ, ಇಷ್ಟು ಕೊಟ್ರೆ ಪಾದ ಪೂಜೆ ಅಂತ. ನಾನು ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ನನಗೆ ದಿನಕ್ಕೆ ಒಂದು ತಂಬಿಗೆ ಹಾಕಿದ್ದೀನಿ, ಒಂದು ತಂಬಿಗೆಗೆ ಇಷ್ಟು ಅಂತ ನಾನು ಮಾಡಿದ್ರೆ ಎಷ್ಟು ಅಂತ ಸಂಪಾದನೆ ಮಾಡಿ. ಬೇಡ ಗುರುಗಳೇ, ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ಸಂಬಳ ತಗೊಳ್ಳೆ ನಾನು ಅಂತ ಅವನು. ಇಲ್ವೋ, ನಾನು ಏನೂ ಕೊಡದೆ ಹೋದ್ರೆ ಏನಂದಾರು ನನ್ನನ್ನು, ಏನಾದರೂ ಕೊಡ್ತೀನಿ ತಗೋ, ನಿಮಗೆ ಅಷ್ಟು ನನಗೆ ಕೊಡಬೇಕು ಅಂತಿದ್ರೆ ದಿನಾ ನಿಮ್ಮ ಪಾದಕ್ಕೆ ನೀರು ಹಾಕ್ತಾ ಇದ್ದೆ ಒಂದು ಜಾಗದಲ್ಲಿ, ಆ ನೀರು ಹರಿದು ಹರಿದು ಹೋಗಿ ಒಂದು ಕಡೆ ಕೆಸರಾಗಿತ್ತು, ಒಂದಿಷ್ಟು ಕೆಸರು ತಗೊಂಡು ಹೋಗ್ತೀನಿ, ಅನುಮತಿ ಕೊಡ್ರಿ ಅಂತಂದ. ರಾಯರಂದ್ರು, ಅಲ್ಲೋ ಇಷ್ಟು ವರ್ಷ ನನ್ನ ಸೇವೆ ಮಾಡಿದ್ದಕ್ಕೆ ನಿನಗೆ ಕೆಸರು ಕೊಟ್ಟು ಕಳಿಸಿದ್ರೆ ಏನಂದಾರು? ರಾಯರು ಒಂದಿಷ್ಟು ಮಣ್ಣು ಹಾಕಿ ಕಳಿಸಿದ್ರು ಅಂತಾರಷ್ಟೇನೆ ಕೊನೆ. ಮಣ್ಣು ಕೊಟ್ಟು ಕಳಿಸಿದ್ರು, ಮಣ್ಣು ಹಾಕಿದ್ರು ಬಾಯಿಗೆ ಅನ್ನೋ ಹಂಗೆ ಯಾವ ಅಪವಾದ ಬರ್ತದೋ, ಕೆಸರು ತಗೊಂಡು ಹೋಗಿ ಏನ್ ಮಾಡ್ತಿ? ಇಲ್ಲ ಗುರುಗಳೇ, ದಿನಾ ನೀರು ಹಾಕುವಾಗ ನೋಡ್ತಾ ಇದ್ದೆ, ಆ ಭೂಮಿ ಏನ್ ಪುಣ್ಯ ಮಾಡಿದ್ಯೋ ಏನೋ, ನಿಮ್ಮ ಪಾದೋದಕ ಹೊತ್ತಿದೆಯಲ್ಲ ಅಂತ ಅದರ ಪುಣ್ಯ ಎಷ್ಟು ಅಂತ ಅನ್ಕೋತಾ ಇದ್ದೆ. ಆ ಪುಣ್ಯ ಮಾಡಿದ ಆ ಭೂಮಿಯನ್ನೇ ಒಂದು ಕೆಸರು ತಗೊಂಡು ಹೋಗ್ತೇನೆ.
ಬಹಳ ಕೇಳಿದ್ದಕ್ಕೆ ಅದಕ್ಕೆ ಧಾರಾಳ ತಗೊಂಡು ಹೋಗು ಅಂದ್ರು. ಒಂದಿಷ್ಟು ಕೆಸರು ತಗೊಂಡು ಉಂಡೆ ಮಾಡಿ ಒಂದು ಹಿತ್ತಾಳೆ ಡಬ್ಬಿಯಲ್ಲಿ ಇಟ್ಕೊಂಡು ಬಂದಂತೆ ಹೊರಟ. ರಾತ್ರಿ ಆಯಿತು. ರಾತ್ರಿ ಆದಾಗ ಅವನ ಊರಿನ್ನು ಮುಂದಿನೂರು, ಹಿಂದಿನೂರಿಗೆ ರಾತ್ರಿ ಆಯಿತು. ಒಂದು ಕಡೆ ಒಬ್ರು ದೇಸಾಯರ ಮನೆ, ಹೊರಗಡೆ ಎರಡು ಕಟ್ಟೆ ಕಟ್ಟಿರ್ತಾರೆ, ಯಾರಾದರೂ ಬಂದರೆ ಕೂಡ್ಲಿಕ್ಕೆ ಮಾಡ್ಲಿಕ್ಕೆ ಹರಟೆಗೆ ಅಂತ ಕಟ್ಟಿರ್ತಾರೆ. ರಾತ್ರಿ ಆಗಿತ್ತು, ಬಾಗಿಲು ಹಾಕಿತ್ತು. ಇವನು ಯಾರನ್ನೂ ಎಬ್ಬಿಸಲಿಲ್ಲ. ಹೊರಗಡೆ ಕಟ್ಟೆಯಲ್ಲಿ ಮಲ್ಕೊಂಡ್ಬಿಟ್ಟ. ಆಯಾಸ ಆಗಿತ್ತು, ಮಲ್ಕೊಂಡ. ನಿದ್ದೆ ಹತ್ತಿತು. ಮಧ್ಯರಾತ್ರಿಗೆ ಯಾರೋ ಬಂದು ಎಬ್ಬಿಸ್ತಿದಾರಂತೆ. ಎದ್ದೇಳು ಎದ್ದೇಳು, ಯಾಕೆ ಇಲ್ಲಿ ಮಲ್ಕೊಂಡಿದ್ದೆ, ನಂಗೆ ತೊಂದರೆ ಆಗ್ತದೆ, ಏಳು ಏಳು ಅಂತ. ಎದ್ದು ನೋಡ್ತಾನೆ, ಬಾಗಿಲು ಹಾಕಿದೆ, ಒಳಗಡೆ ದೇಸಾಯಿ ಬಂದಿಲ್ಲ. ಈ ಕಡೆ ಯಾರೋ ಒಬ್ಬ ನಿಂತು ಏಳು ಅಂತಿದ್ದಾನೆ. ನೀ ಯಾರು ಅಂತ ಕೇಳಿದ್ನಂತೆ. ಹುಡುಗ ಕೇಳಿದೆ ಸಹಜವಾಗಿ, ನೀ ಯಾರು? ಆಗ ಹೇಳಿತು ಆ ಜೀವ, ನಾನು ಪಿಶಾಚಿ ಅಂತ. ನಾನು ಪಿಶಾಚಿ, ಈ ಮನೆ ಯಜಮಾನ ನನಗೇನೋ ದ್ರೋಹ ಮಾಡಿದ್ದಾನೆ, ಮಾಡಿದ್ದ, ಅದಕ್ಕೆ ನಾನು ಸತ್ತು ಪಿಶಾಚಿಯಾಗಿದ್ದೀನಿ. ಆ ಯಜಮಾನನ ಮಗನ ಬಲಿ ತಗೊಳ್ಳಿಕ್ಕೆ ಬಂದಿದ್ದೀನಿ. ನೀನ್ ಕಟ್ಟೆಯಲ್ಲಿ ಮಲಗಿದ್ದು ನನಗೆ ಒಳಗೆ ಹೋಗ್ಲಿಕ್ಕೆ ಅಡ್ಡಿ ಆಗ್ತಾ ಇದೆ, ನೀ ಎದ್ದು ಹೋಗು, ನಾ ಒಳಗೆ ಹೋಗಿ ಬಲಿ ತಗೋತೇನೆ ಅಂತ. ಇಷ್ಟು ಹೇಳಿದ ಕೂಡಲೇ ನನ್ನನ್ನೇ ಇಲ್ಲಿ ಬಲಿ ತಗೋತಾನೋ ಅಂತ ಇವನಿಗೆ ಗಾಬರಿ ಆಯ್ತು. ಆ ಚೀಲ ತಲೆಯಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ದ ತಲೆ ಬುಡದಲ್ಲಿ. ಆ ಚೀಲ ತೆಗೆದ ಅವನ ಮೇಲೆ ಬಿಸಾಡ್ಬಿಟ್ಟ. ಏನೋ ಕಲ್ಗಿಲ್ಲಿದ್ರೆ ಅದನ್ನೇ ಹಾಕ್ತಿದ್ನೋ ಏನೋ. ಚೀಲ ಇತ್ತು, ಚೀಲ ಬಿಸಾಡಿದ. ಬಿಸಾಡಿದ ಕೂಡಲೇ ಅವನಿಗೆ ಬೆಂಕಿ ಹತ್ತಿತಂತೆ. ಆ ಜೀವನಿಗೆ ಬೆಂಕಿ ಹತ್ತಿತ್ತು. ವಿಲಿ ವಿಲಿ ಒದ್ದಾಡ್ತಿದ್ದಾನೆ, ಕೂಕೋತಾ ಇದ್ದಾನೆ. ಒಳಗಡೆಯಿಂದ ಗಲಾಟೆಗೆ ಎಚ್ಚರಿಕೆಯಾಗಿ ದೇಸಾಯಿ ಎಲ್ಲರೂ ಬಂದ್ರು. ಬಂದ್ರೆ ಅವನು ಬೆಂಕಿ ಹತ್ತಿ ಒದ್ದಾಡ್ತಿದ್ದಾನೆ, ಇವನು ದೂರ ನಿಂತು ಬಿಟ್ಟಿದ್ದಾನೆ ಹುಡುಗ. ಕೊನೆ ಕೇಳಿದ್ರು ಅವ್ರು, ಯಾರೋ ನೀನು, ಅವನು ಯಾರು, ಯಾಕೆ ಬೆಂಕಿ ಹತ್ತಿದೆ, ನೀ ಯಾರು, ನೀ ಯಾರು ಅಂದ್ಕೊಳ್ಳೆ ನಾನು ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಅನ್ನಂತ. ರಾಯರಿ ಶಿಷ್ಯ ನಾನು. ಇರ್ಲಿ, ಅವನಿಗೇನು ಮಾಡಿದ್ದಿ? ಏನೂ ಮಾಡಿಲ್ಲ ಅವನು, ನಾನು ಪಿಶಾಚಿ ಅಂತ ಹೇಳ್ಕೊಂಡ, ನಿಮ್ಮಗನ್ ಬಲಿ ತಗೊಳ್ಳಿಕ್ಕೆ ಬಂದಿದ್ದೀನಿ ಅಂದ. ಹೆದರಿಕೆ ಆಯಿತು, ಚೀಲ ಬಿಸಾಡಿಬಿಟ್ಟೆ, ಅವನಿಗೆ ಬೆಂಕಿ ಹತ್ತಿತು ಅಂತ. ಆಗ ದೇಸಾಯಿ ಕೇಳಿದ್ನಂತೆ, ನಿನ್ ಚೀಲದಲ್ಲಿ ಬಾಂಬ್ ಇಟ್ಕೊಂಡಿದ್ದೀಯೇನೋ ಅಂತಂದ. ಚೀಲ ಬಿಸಾಡಿದ ಕೂಡಲೇ ಬೆಂಕಿ ಹತ್ತಬೇಕಾದ್ರೆ ಏನಾದರೂ ಬಾಂಬ್ ಗಿಂಬ್ ಇಟ್ಕೊಂಡಿದ್ದೆ. ರಾಯರ ಶಿಷ್ಯ ನನ್ನಲ್ಲಿ ಎಲ್ಲಿ ಬರ್ಬೇಕು ಬಾಂಬು ಅಂದ ಅವನು. ರಾಘವೇಂದ್ರ ಸ್ವಾಮಿಗಳ ಶಿಷ್ಯ, ಬಾಂಬ್ ಗಿಂಬ ಆ ವ್ಯವಹಾರವೇ ಇಲ್ಲ, ಮತ್ತೆ ಯಾಕೆ ಬೆಂಕಿ ಹತ್ತಿತ್ತು, ಜಪ್ತಿ ಮಾಡ್ರು ಅಂತಂದ ತನ್ನ ಶಿಷ್ಯರಿಗೆ. ಅವರೆಲ್ಲ ದೇಸಾಯಿ ಕಡೆಯವರು ಬಂದು ಚೀಲ ಜಪ್ತಿ ಮಾಡಿ, ಏನಿರ್ತದ ಆ ಚೀಲದಲ್ಲಿ? ಎರಡು ಮಡಿ ಪಂಚೆ, ಊಟಕ್ಕೊಂದು ಮಡಿ ಅಷ್ಟೇನೆ, ಇನ್ನೇನಿರ್ತದೆ? ರಾಯರ ಶಿಷ್ಯರು ಎರಡು ಮಡಿ ಪಂಚೆ, ಒಂದು ಮಡಿ ಸಿಕ್ತು. ಕೊನೆಗೆ ನೋಡಿದ್ರೆ ಒಂದು ಸಣ್ಣ ಹಿತ್ತಾಳಿ ಡಬ್ಬಿ. ಹೇಳಿದ್ರು, ದೇಸಾಯರೇ ಏನೋ ಡಬ್ಬಿ ಇದೆ ಇದರಲ್ಲಿ, ಏನಿದೆ ತೆಗೆದು ನೋಡಿ. ಏನೋ ಮಣ್ಣಿದೆ. ಕೇಳಿದೆ, ಏನೋ ಇದು ಡಬ್ಬಿ? ಇದ ನಮ್ಮ ಗುರುಗಳದ್ದು ಪಾದದ ಮೃತ್ತಿಕೆ ಅಂತಂದ. ನಮ್ಮ ಗುರುಗಳು ಪಾದ ಮೃತ್ತಿಕೆ ಅದು. ನಾನು ಮದುವೆಗೆ ಹೊರಟಿದ್ದೆ, ಏನಾದರೂ ಕೊಡ್ತೀನಿ ಕೊಡ್ತೀನಿ ಅಂತ ಬಲವಂತ ಮಾಡಿದ್ರು. ಏನೂ ಬೇಡ, ನಿಮ್ಮ ಪಾದದ ಮೃತ್ತಿಕೆ ಕೊಡಿ ಅಂದೆ. ಆ ಮೃತ್ತಿಕೆ ತಗೊಂಡು ಬಂದಿದ್ದೀನಿ. ಆಗ ಅರ್ಥ ಆಯ್ತು, ರಾಘವೇಂದ್ರ ಸ್ವಾಮಿಗಳ ಪಾದದ ಮೃತ್ತಿಕೆಗೆ ಇಷ್ಟು ಮಹಿಮೆ ಇದೆ. ಆ ಮೃತ್ತಿಕೆ ಇರೋದು ಡಬ್ಬಿಯಲ್ಲಿ, ಆ ಡಬ್ಬಿ ಚೀಲದಲ್ಲಿ. ಅವನಿಗೆ ಆ ಚೀಲ ತಾಗಿದ್ದಷ್ಟೇನೆ, ಅಷ್ಟಕ್ಕೆ ಬೆಂಕಿ ಹತ್ತಿದೆ. ಇನ್ನು ಡಬ್ಬಿ ಗಿಬ್ಬಿ ತಾಗಿದ್ರೆ ಏನಾಗ್ತಿತ್ತು? ಆ ಚೀಲ ತಾಗಿದ್ದಕ್ಕೆ ಸ್ಪರ್ಶಿದ್ದಕ್ಕೇನೆ ಆ ಬೆಂಕಿ ಹತ್ತಿಬಿಟ್ಟಿತ್ತು. ಆಗ ದೇಸಾಯಿಗೆ ಅರ್ಥ ಆಯ್ತು, ರಾಯರ ಪಾದದ ಮೃತ್ತಿಕೆಗೆ ಎಷ್ಟು ಮಹಿಮೆ ಇದೆ ಅಂತ. ಅವರ ಹಿಂದಿನವರು ವ್ಯಾಸರಾಜರು, ಅವರ ಮೃತ್ತಿಕೆಗೂ ಕೂಡ ಅದೇ ಮಹಿಮೆ. ಯನ್ಮೃತ್ತಿಕಾ ದರ್ಶನ ಮಾತ್ರ ಭೀತಃ ಆ ಮೃತ್ತಿಕಾ ದರ್ಶನ ಮಾಡಿದರೆ ಸಾಕಂತೆ, ಸ್ಪರ್ಶ ಬೇಡ, ದರ್ಶನ ಮಾಡಿದರೆ ಸಾಕು. ಭೀತಃ ಕ್ವಚಿತ್ ಕ್ವಚಿತ್ ಪಿಶಾಚ ತದನುವ್ರತೇಭ್ಯ, ಪಿಶಾಚಿ ಓಡಿ ಹೋಯ್ತಂತೆ ಅಂತ. ಆಮೇಲೆ ಆ ಪಿಶಾಚಿ ಸತ್ತೋಯ್ತು, ಮೃತ್ತಿಕಾ ಸ್ಪರ್ಶದಿಂದ ಸತ್ತೋಯ್ತು. ಆಮೇಲೆ ಆ ದೇಸಾಯಿ ರಾಯರ ಶಿಷ್ಯನ ಒಳಗೆ ಕರೆದಂತೆ, ಹೊರಗ್ಯಾಕೆ ಮಲ್ಕೊಂಡಿದ್ಯೋ, ಇವತ್ತು ನನ್ನ ಮಗ ಉಳ್ದ, ಬಾ ಒಳಗೆ ಬಾ ಅಂತ ಒಳಗಡೆ ಮಲಗಿಸಿ ಕರೆಸಿ ಒಳಗಡೆ ಮಲಗಿಸ್ಕೊಂಡ. ಮರುದಿವಸ ಅವನು ಹೋಗುವಾಗ 10,000 ರೂಪಾಯಿ ಕೊಟ್ಟು ಕಳಿಸಿದ್ನಂತೆ. ಇವನು ಅನ್ಕೊಂಡ, ನಾನು ಗುರುಗಳು ಕೊಡ್ತೀನಿ ಕೊಡ್ತೀನಿ ಅಂದಾಗ ಹಣ ಕೊಡ್ರಿ ಅಂದ್ರೆ ಒಂದು 500 ರೂಪಾಯಿ ಕೊಡ್ತಿದ್ರೋ ಏನೋ, ಈ ಮೃತ್ತಿಕೆ ಕೇಳಿದ್ದಕ್ಕೆ 10,000 ರೂಪಾಯಿ ಸಿಕ್ತು ಅಂತ ಅವನು ಅಂದ್ಕೊಂಡ. ಇಲ್ದಿದ್ರೆ ಗುರುಗಳು ಅಷ್ಟೇ ಕೊಡ್ತಿದ್ರು ಪಾಪ, ಅದಕ್ಕೆ ಬೇಡ ಇನ್ನೊಂದು ಸ್ವಲ್ಪ ಜಾಸ್ತಿ. ಆಗಿನ ಕಾಲಕ್ಕೆ ಅದಕ್ಕೆ ಬೆಲೆ ಇದೆ ಅಂತ ಇಟ್ಕೊಳ್ಳಿ. ಅವನು 10,000 ಕೊಟ್ಟು.
ಓಂ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮ್ಮ ಭಾರತ ದೇಶದಲ್ಲಿ ಸಜ್ಜನರ ಉದ್ಧಾರಕ್ಕಾಗಿ ಅನೇಕ ಮಹನೀಯರು ಅವತಾರ ಮಾಡಿದ್ದಾರೆ. ಅವರನ್ನೆಲ್ಲ ನಾವು ಗುರುಗಳು ಅಂತ ಗೌರವಿಸ್ತೇವೆ, ಪೂಜಿಸ್ತೇವೆ, ಆದರಿಸ್ತೇವೆ. ಅಂಥ ಗುರುಗಳಲ್ಲಿ ಬಹಳ ಶ್ರೇಷ್ಠರಾದಂತಹ ಮಾನ್ಯರಾದ ಜಗನ್ಮಾನ್ಯರಾದ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು, ಮಂತ್ರಾಲಯ ಪ್ರಭುಗಳು. ಅನೇಕ ಗುರುಗಳಿದ್ದಾರೆ, ಆದರೆ ಅವರೆಲ್ಲ ನಾನಾ ವಿಧವಾದ ಪವಾಡಗಳನ್ನು ತೋರಿಸ್ತಾರೆ. ದೊಡ್ಡವರಾಗಬೇಕು ಅಂತ ಆದ ಗುರುಗಳು. ಆದರೆ ರಾಘವೇಂದ್ರ ಸ್ವಾಮಿಗಳು ನಿಜವಾಗಿಯೂ ಕೂಡ ಯಾವುದೇ ಸ್ವಾರ್ಥ ಇಲ್ಲದೆ, ಪವಾಡ ಮಾಡಬೇಕು ಅನ್ನುವಂಥ ವಿಚಾರ ಇಲ್ಲದೇನೆ ಸಜ್ಜನರನ್ನು ಉದ್ಧಾರ ಮಾಡಲಿಕ್ಕೆ ಬಂದಂತಹ ಗುರುಗಳು, ಪರಮಾತ್ಮನ ದೂತರು. ಪರಮಾತ್ಮನೇ ತಾನು ಸೃಷ್ಟಿ ಮಾಡಿದಂಥ ಪ್ರಜೆಗಳನ್ನು ಉದ್ಧಾರ ಮಾಡಲಿಕ್ಕಾಗಿ ತಮ್ಮ ದೂತರನ್ನಾಗಿ ರಾಘವೇಂದ್ರ ಸ್ವಾಮಿಗಳನ್ನು ಕಳಿಸಿದ್ದಾನೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳು ಭುಕ್ತಿ ಹಾಗೂ ಮುಕ್ತಿ ಎರಡನ್ನು ಕೊಡ್ತಕ್ಕಂಥ ಗುರುಗಳು. ಅನೇಕ ಗುರುಗಳಿದ್ದಾರೆ, ಭುಕ್ತಿ ಕೊಡ್ತಾರೆ, ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಭುಕ್ತಿಯನ್ನೂ ಕೊಟ್ಟರು, ಮುಕ್ತಿಯನ್ನೂ ಕೂಡ ಕೊಟ್ಟರು. ಅಂಥ ವಿಶಿಷ್ಟ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಹಿರಿಮೆ, ಅವರ ಗರಿಮೆ ಅಂತಂದರೆ ನಿಸ್ವಾರ್ಥ. ಮನುಷ್ಯ ದೊಡ್ಡವನಾಗುವುದು ನಿಸ್ವಾರ್ಥತೆಯಿಂದ. ರಾಘವೇಂದ್ರ ಸ್ವಾಮಿಗಳಲ್ಲಿ ಸ್ವಾರ್ಥ ಇಲ್ಲ. ಆದ್ದರಿಂದಲೇ ಅವರ ಚರ್ಮ ಶ್ಲೋಕದಲ್ಲಿ ನಾವು ಕೇಳ್ತೇವೆ, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳನ್ನು ಕಲ್ಪವೃಕ್ಷಕ್ಕೆ ಹೋಲಿಸಿದ್ದಾರೆ. ಕಲ್ಪವೃಕ್ಷ ಮಾತ್ರ ಅಲ್ಲ, ಯಾವುದೇ ಒಂದು ವೃಕ್ಷ, ಯಾವುದೇ ಮರ ಆಗಲಿ, ಅದು ಯಾವ ಸ್ವಾರ್ಥವೂ ಅದಕ್ಕಿರೋದಿಲ್ಲ. ಹಣ್ಣು ಕೊಡ್ತದೆ, ತಾನು ಹಣ್ಣು ತಿನ್ನೋದಿಲ್ಲ, ಕೇವಲ ನೀರು, ಒಂದಿಷ್ಟು ಗೊಬ್ಬರ. ಆದರೆ ರಸವತ್ತಾದ ಫಲಗಳನ್ನು ಜನತೆಗೆ ಕೊಡುವಂತಹದ್ದು ವೃಕ್ಷ. ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ವಹಂತಿ ನದ್ಯಃ. ನದಿಗಳು ಹರಿತಾವೆ, ಆದರೆ ತಾವು ನೀರು ಕುಡಿಯೋದಿಲ್ಲ, ಬೇರೆಯವರಿಗೆ ನೀರು ಕೊಡ್ತಾರೆ. ನದಿಗಳು ನೀರು ಕೊಡುವಾಗ ಭೇದ ಭಾವ ಇಲ್ಲ. ಒಂದು ನಾಯಿಯೂ ಬಂದು ನೀರು ಕುಡಿತದೆ, ಹಸುವು ಬಂದು ನೀರು ಕುಡಿತದೆ, ಸ್ತ್ರೀಯರು ಕುಡಿತಾರೆ, ಪುರುಷರು ಕುಡಿತಾರೆ, ಸಣ್ಣವರು ಕುಡಿತಾರೆ, ದೊಡ್ಡವರು ಕುಡಿತಾರೆ. ಯಾವ ಭೇದ ಭಾವ ಇಲ್ಲದೇನೆ ನದಿ ಎಲ್ರಿಗೂ ನೀರನ್ನು ಕೊಡುವಂಥದ್ದು. ಮರಕ್ಕೂ ಅಷ್ಟೇನೆ, ಯಾವ ಭೇದ ಭಾವ ಇಲ್ಲ. ಯಾರು ಬಂದರೂ ಮರ ನೆರಳನ್ನು ಕೊಡ್ತದೆ, ಶಾಂತಿ ಕೊಡ್ತದೆ, ತಂಪುಂಟು ಮಾಡ್ತದೆ. ರಾಘವೇಂದ್ರ ಸ್ವಾಮಿಗಳ ಪಾದ ಬುಡಕ್ಕೆ ಹೋದರೆ ಯಾರೇ ಆಗಲಿ ಬಂದವರು ಅವರವರಿಗೆ ತಂಪು ಕೊಡ್ತಾರೆ, ಮನಃಶಾಂತಿಯನ್ನು ಕೊಡ್ತಾರೆ, ನೆರಳು ಕೊಡ್ತಾರೆ, ತಾಪ ಪರಿಹರಿಸ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳ ವೈಶಿಷ್ಟ್ಯ. ಆದ್ದರಿಂದ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂದರು. ಕಾಮಧೇನುವಿಗೆ ಹೋಲಿಸಿದ್ದಾರೆ. ಜಗನ್ನಾಥದಾಸರು ತಮ್ಮ ಮೇರುಕೃತಿಯಾದ ಹರಿಕಥಾಮೃತಸಾರದಲ್ಲಿ ಹೇಳ್ತಾರೆ, ಹಸು ಏನು ತಿಂತದೆ, ನಮಗೇನು ಕೊಡ್ತದೆ? ತೃಣ ಜಲಧೇನು ತಾನುಂಡು ಅನವರತ ಪಾಲ್ಗರೆವ ತೆರನಂತೆ. ಹಸು ಕುಡಿಯೋದು ಒಂದಿಷ್ಟು ನೀರು, ತಿನ್ನೋದು ಒಂದಿಷ್ಟು ಹುಲ್ಲು, ಆದರೆ ನಮಗೆ ಕೊಡೋದು ಅಮೃತದಂಥ ಹಾಲನ್ನು. ತಾಯಿ ಹಾಲಾದರೂ ನಿಲ್ಲಿಸ್ತೇವೆ, ಹಸುವಿನ ಹಾಲು ಕೊನೆ ತನಕ ನಿಲ್ಲಿಸೋದಿಲ್ಲ. ಮರಣ ಪರ್ಯಂತ ನಮಗೆ ಹಸುವಿನ ಹಾಲು ಬೇಕು. ಅಂಥ ಉಪಕಾರವನ್ನು ಹಸು ಮಾಡ್ತದೆ. ಆದರೆ ನಾವು ಅದಕ್ಕೆ ಒಂದು ದಿವಸವೂ ಕೂಡ ಹಾಲು ಕುಡಿಸೋದಿಲ್ಲ, ನೀರೇ ಇಡೋದು, ಹುಲ್ಲೇ ತಿನ್ನಿಸೋದು. ರಾಘವೇಂದ್ರ ಸ್ವಾಮಿಗಳು ನಮ್ಮಿಂದ ಯಾವ ಅಪೇಕ್ಷೆಯನ್ನು ಕೂಡ ಪಡೋದಿಲ್ಲ. ಒಂದಿಷ್ಟು ಅಭಿಷೇಕ ಮಾಡಿದರೆ ಸಾಕು. ಈ ರೀತಿ ರಾಘವೇಂದ್ರ ಸ್ವಾಮಿಗಳು ಹಸುವಿನಂತೆ ಯಾವ ಅಪೇಕ್ಷೆ ಇಲ್ಲದೇನೆ ಎಲ್ರಿಗೂ ಕೂಡ ದಿವ್ಯವಾದ ಫಲವನ್ನು ಕೊಡ್ತಕ್ಕಂಥ ಮಹಾಗುರುಗಳಾಗಿದ್ದಾರೆ. ಇದೇ ನಮ್ಮ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳ ಹಿರಿಮೆ. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ವಿದ್ಯಾಶಿಷ್ಯರು. ಅವರನ್ನು ತೀರ ಹತ್ತಿರದಿಂದ ನೋಡಿದವರು, ವಿಶೇಷವಾಗಿ ಒಡನಾಟ ಹೊಂದಿದಂಥವರು, ಚೆನ್ನಾಗಿ ಬಲ್ಲವರು. ಅಂಥ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಮೇಲೆ ಜಗತ್ಪ್ರಸಿದ್ಧವಾದಂಥ ಒಂದು ಸ್ತೋತ್ರ ರಚನೆ ಮಾಡಿದ್ದಾರೆ. ಗುರುಸ್ತೋತ್ರ ಅಂತ ಮಾನ್ಯವಾಗಿದೆ. ಶ್ರೀಪೂರ್ಣಬೋಧ ಅಂತ ಪ್ರಾರಂಭ ಆಗ್ತದೆ. ಅದನ್ನು ಹೇಳದೇ ಇದ್ದವರೇ ಇಲ್ಲ. ಅಂತಹ ಗುರುಸ್ತೋತ್ರದಲ್ಲಿ ಶ್ರೀಮದ್ ಅಪ್ಪಣ್ಣಾಚಾರ್ಯರು ರಾಯರ ಬಗ್ಗೆ ಹೇಳ್ತಾ, ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ. ರಾಘವೇಂದ್ರ ಸ್ವಾಮಿಗಳು ಸಕಲವನ್ನು ಕೊಡ್ತಾರೆ. ಯಾರಿಗೆ? ತಮ್ಮ ಗೋತ್ರದವರಿಗೆ ಅಂತ ಮಾತ್ರ ಅಲ್ಲ, ಕೇವಲ ಬ್ರಾಹ್ಮಣರಿಗೆ ಅಂತ ಮಾತ್ರ ಅಲ್ಲ, ತಮ್ಮ ಬಂಧುಗಳಿಗೆ ಅಂತ ಮಾತ್ರ ಅಲ್ಲ, ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ, ತಮ್ಮ ಪಾದ ಚಿಂತನೆ ಯಾರು ಮಾಡ್ತಾರೆ ಅಷ್ಟು ಸಾಕು. ಎಲ್ಲೋ ಇದ್ದುಕೊಂಡು ಅವರ ಪಾದ ಚಿಂತನೆ ಮಾಡಿದರೆ ಸಕಲ ಪ್ರದಾತ. ಇಂತಹ ವಿಶಾಲ ಮನೋಭಾವ ಯಾವ ಗುರುಗಳಲ್ಲಿ ನೋಡ್ಲಿಕ್ಕೆ ಸಾಧ್ಯ? ಸಂಕುಚಿತ ಮನೋಭಾವ ಇರ್ತದೆ, ನಮ್ಮವರು ಉದ್ಧಾರ ಆಗಬೇಕು ಅಂತ ಇರ್ತದೆ. ರಾಘವೇಂದ್ರ ಸ್ವಾಮಿಗಳಿಗೆ ಅದು ಎಂದೂ ಇಲ್ಲ. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ, ಇಂತಹ ವಿಶಾಲವಾದ ಮನೋಭಾವ ಹೊಂದಿದಂಥವರು ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದಲೇ ಅವರನ್ನು ಕೇವಲ ಒಂದು ಪಂಗಡದ, ಒಂದು ವರ್ಗದ, ಒಂದು ಜಾತಿಯ ಗುರುಗಳು ಅಂತ ಕರೆಯೋದಿಲ್ಲ, ಜಗದ್ಗುರುಗಳು ಅಂತ ಕರೀತಾರೆ. ಹೀಗೆ ಜಗದ್ಗುರುಗಳು ಅನ್ನುವ ಹಿರಿಮೆ ರಾಘವೇಂದ್ರ ಸ್ವಾಮಿಗಳಿಗೆ ಬಂದಿದೆ. ಒಬ್ಬ ಮನುಷ್ಯ ದೊಡ್ಡವನಾಗೋದು, ಒಂದು ಪತ್ರಿಕೆಯಲ್ಲಿ ಅವನ ಹೆಸರು ಬರೋದು, ಅವನು ಸನ್ಮಾನಿತನಾಗೋದು ನಿಸ್ವಾರ್ಥತೆಯಿಂದ. ಒಬ್ಬ ವ್ಯಕ್ತಿ ತನ್ನ ಮಗನಿಗೆ ಒಂದು 25 ಲಕ್ಷ ರೂಪಾಯಿದ್ದೇನಾದರೂ ಕಾರು ಕೊಡಿಸಿದ ಅಂದರೆ ಯಾರೂ ಪೇಪರ್ನಲ್ಲಿ ಹಾಕೋದಿಲ್ಲ, ಅವನಿಗೆ ಸನ್ಮಾನ ಮಾಡೋದಿಲ್ಲ. ಅದೇ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಒಂದು ರಥ ಮಾಡಿಸಿಕೊಟ್ಟ, ಒಂದು 5-6 ಲಕ್ಷ 10 ಲಕ್ಷ ರೂಪಾಯಿ ರಥ ಮಾಡಿಸಿಕೊಟ್ಟ ಅಂದರೆ ಎಷ್ಟು ಗೌರವಿಸ್ತಾರೆ. ಯಾಕೆ? ಅದರಲ್ಲಿ ಸ್ವಾರ್ಥ ಇಲ್ಲ. ಮನುಷ್ಯ ಸ್ವಾರ್ಥಪೂರಿತನಾದಾಗ ಅವನಿಗೆ ಮಹತ್ವ ಬರೋದಿಲ್ಲ. ರಾಘವೇಂದ್ರ ಸ್ವಾಮಿಗಳ ಹಿರಿಮೆ ಗರಿಮೆ ನಿಸ್ವಾರ್ಥತೆಯಿಂದ ಬಂದಿರತಕ್ಕಂಥದ್ದು, ಅದನ್ನು ಜಗತ್ತಿಗೆ ತೋರಿಸಿದ್ದಾರೆ. ಮತ್ತೊಂದು ರಾಯರ ಹಿರಿಮೆಗೆ ಕಾರಣ ಅಂತಂದರೆ ಅಸಂಚಯನ ವ್ರತ. ನಮತಾಂ ಕಾಮಧೇನವೇ, ಧೇನುವಿಗೆ ಯಾಕೆ ಹೋಲಿಸಿದ್ದಾರೆ ಅಂದರೆ ಒಂದು ವ್ರತ ಇದೆ, ಧೇನು ವ್ರತ ಅಂತ. ಪ್ರಾಯಶಃ ಈಗ ಯಾರೂ ಮಾಡುವವರಿಲ್ಲ ಧೇನು ವ್ರತವನ್ನು. ಧೇನು ವ್ರತ ಅಂತಂದರೆ ಧೇನು ಅಂದರೆ ಹಸು. ಹಸು ಅವತ್ತಿನ ದಿವಸಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟು ತಿಂತದೆ, ಮನೆಗೆ ಬರ್ತದೆ. ಕಾಡಿಗೆ ಹೋಗ್ತದೆ, ಎಷ್ಟು ಬೇಕೋ ಅಷ್ಟು ಆಹಾರ ತಿಂತದೆ, ನೀರು ಕುಡಿತದೆ, ಮನೆಗೆ ಬರ್ತದೆ. ನಾಳೆಗೊಂದಿಷ್ಟು ಆಹಾರ, ರಾತ್ರಿಗೊಂದಿಷ್ಟು ನೀರು ಅಂತ ನೀರು ಶೇಖರಣೆ ಮಾಡೋದಿಲ್ಲ, ಆಹಾರ ಶೇಖರಣೆ ಮಾಡೋದಿಲ್ಲ. ಎಷ್ಟು ಸಿಗ್ತದೋ ಅಷ್ಟು ತಿಂತದೆ, ಬರ್ತದೆ. ದೇವರ ಮೇಲೆ ಅಷ್ಟು ವಿಶ್ವಾಸ, ದೇವರ ಮೇಲೆ ಅಷ್ಟು ನಂಬಿಕೆ. ಆದರೆ ಮನುಷ್ಯರು ನಾಳೆಗೆ, ನಾಡಿದಿಗೆ, ಮುಂದಿನ ವರ್ಷಕ್ಕೆ, ಮುಂದಿನ ಪೀಳಿಗೆಗೆ ಈ ರೀತಿ ಸಂಚಯನ ಮಾಡ್ತಾರೆ, ಕೂಡಿಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಕೂಡಿಟ್ಟವರಲ್ಲ. ಅವರಿಗೆ ಎಷ್ಟು ಬಡತನ ಇತ್ತು ರಾಘವೇಂದ್ರ ಸ್ವಾಮಿಗಳಿಗೆ. ಪೂರ್ವಾಶ್ರಮದಲ್ಲಿ ಎಷ್ಟೋ ದಿವಸ ಅವರ ಮನೆಯಲ್ಲಿ ಉಪವಾಸನೇ ಇರ್ತಿದ್ರಂತೆ. ಅಂಥ ಬಡತನ ಇದ್ದರೂ ಕೂಡ ಯಾರಾದರೂ ಏನಾದರೂ ಕೊಡಲಿಕ್ಕೆ ಬಂದರೆ ಅವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಸ್ವೀಕಾರ ಮಾಡ್ತಿದ್ರು. ಹೆಚ್ಚಿಗೆ ಕೊಡಲಿಕ್ಕೆ ಬಂದರೆ ರಾಯರು ಹೇಳ್ತಿದ್ರಂತೆ, ಇನ್ಯಾರಾದರೂ ಇವತ್ತಿಗೂ ಏನೂ ಇಲ್ದಿದ್ದವರಿದ್ದರೆ ಹುಡುಕಿ ಅವ್ರಿಗೆ ಕೊಡ್ರಿ, ನಾಳೆಗೆ ಅಂತ ನಾನು ಇವತ್ತು ಕೂಡಿಡೋದಿಲ್ಲ. ಯಾಕೆ ಅಂದರೆ ನಾಳೆಗೆ ಅಂತ ನಾನು ಇವತ್ತು ಕೂಡಿಟ್ರೆ ಅದು ಯಾರಿಗೆ ಸೃಷ್ಟಿ ಮಾಡಿದ್ದಾನೋ ಭಗವಂತ, ಅದರ ಕೊರತೆ ಯಾರಿಗಿದೆಯೋ ಏನೋ, ಅವರು ಉಪವಾಸ ಬೀಳೋದು ಬೇಡ, ನಾಳೆಗೆ ನೋಡೋಣ. ಇಂಥ ಪ್ರವೃತ್ತಿ ಇತ್ತಂತೆ ರಾಘವೇಂದ್ರ ಸ್ವಾಮಿಗಳಿಗೆ. ಅದನ್ನು ಅಸಂಚಯನ ವ್ರತ ಅಂತ ಕರೀತಾರೆ, ಧೇನು ವ್ರತ ಅಂತ ಕರೀತಾರೆ. ಹಸುಗಳು ನೋಡಿ ನಾಳೆಗೆ ಕೂಡಿಡೋದಿಲ್ಲ, ನಾಳೆಗೆ ಅಂತ ಕೂಡಿಡೋದಿಲ್ಲ. ದನಕರುಗಳು, ಹೆಗ್ಗಣಗಳು ಕೂಡಿಡ್ತಾವೆ, ಮನುಷ್ಯರು ಕೂಡಿಡ್ತಾರೆ, ಕಾಗೆ ಗುಬ್ಬಚ್ಚುಗಳು ಗೂಡಿನಲ್ಲಿ ಕೂಡಿಡ್ತಾವೆ, ಆದರೆ ಹಸುಗಳು ಮಾತ್ರ ಕೂಡಿಡೋದಿಲ್ಲ. ಇಂಥ ವ್ರತ ಧೇನು ವ್ರತ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆ ವ್ರತವನ್ನು ಅಕ್ಷರಶಃ ಪರಿಪಾಲನೆ ಮಾಡಿದವರು ರಾಘವೇಂದ್ರ ಸ್ವಾಮಿಗಳು.
ಆದ್ದರಿಂದಲೇ ಅವರು ಆ ರೀತಿ ಬಡತನ ಅನುಭವಿಸಿದರೋ ಏನೋ. ಇಂತಹ ವ್ಯಕ್ತಿತ್ವ ನಮ್ಮ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳದ್ದು. ಅವರ ಕಾರುಣ್ಯ, ಅವರ ವಿದ್ಯೆ, ಅದರ ಬಗ್ಗೆ ಹೇಳ್ತಾ ಹೋದರೆ ದುರ್ವಾದಿಧ್ವಾಂತ ರವಯೇ ವೈಷ್ಣವೇಂದಿ ವರೇಂದವೇ ಸಜ್ಜನೇಂದಿ ವರೇಂದವೇ ಅಂತ ಪಾಠ. ಅದನ್ಯಾರೋ ವೈಷ್ಣವೇಂದಿ ವರೇಂದವೇ ಅಂತ ಮಾಡಿರಬೇಕು. ರಾಘವೇಂದ್ರ ಸ್ವಾಮಿಗಳು ನಾಸ್ತಿಕರು, ದೇವರನ್ನು ನಂಬದೇ ಇರತಕ್ಕಂಥ ದುರ್ವಾದಿಗಳು ಬಂದರೆ ಸೂರ್ಯನಂತೆ ಪ್ರಖರವಾಗಿ ಅವರಿಗೆ ಉತ್ತರ ಕೊಡ್ತಿದ್ರಂತೆ. ಸಜ್ಜನರಿದ್ದರೆ ಸಜ್ಜನೇಂದೀ ವರೇಂದವೇ, ಚಂದ್ರೋದಯ ಆದರೆ ಹೇಗೆ ನೈದಿಲೆ ಅರಳುತ್ತದೆ, ಸಜ್ಜನರಿಗೆಲ್ಲ ರಾಘವೇಂದ್ರ ಸ್ವಾಮಿಗಳನ್ನು ನೋಡಿದರೆ ಮುಖ ಅರಳುತ್ತಿತ್ತಂತೆ. ಈ ನಮಃ ಕಾರುಣ್ಯ ಸಿಂಧವೇ, ಕಾರುಣ್ಯದ ಸಾಗರವಾಗಿದ್ದರು ರಾಘವೇಂದ್ರ ಸ್ವಾಮಿಗಳು. ಭಕ್ತವಾತ್ಸಲ್ಯ, ದೇವರ ಮೇಲೆ ಅವರಿಗಿದ್ದ ವಿಶ್ವಾಸ, ಅವರ ಜ್ಞಾನ ಒಂದೊಂದೂ ಅವರ ಹಿರಿಮೆಗೆ, ಅವರ ಗರಿಮೆಗೆ ಕಾರಣ ಆಗಿದೆ. ವಾದೀಂದ್ರ ತೀರ್ಥರು ಅಂತ ರಾಘವೇಂದ್ರ ಸ್ವಾಮಿಗಳ ಪರಂಪರೆಯಲ್ಲಿ ಬಂದವರು. ರಾಘವೇಂದ್ರ ಸ್ವಾಮಿಗಳ ಜ್ಞಾನದ ಬಗ್ಗೆ, ಜ್ಞಾನ ಪ್ರಭೆ ಬಗ್ಗೆ ಒಂದು ಶ್ಲೋಕ ಹೇಳಿದ್ದಾರೆ. ಯದ್ಭಾನವು ಯತ್ ಕೃಶಾನವು ಯದ್ ಅಮೃತ ಕಿರಣೆ ಯದ್ ಗ್ರಹೇಶೂದಿತೇಷು ಜ್ಯೋತಿರ್ಯತ್ ತಾರಕಾಸು ಪ್ರಥಿತಮಣಿಷು ಯದ್ ಯಚ್ಚ ಸೌದಾಮಿನೀಷು ಸಂಭೂಯೈತತ್ ಸಮಸ್ತಂ ತ್ವದಮಿತ ಹೃದಯಾಕಾಶ ನಿರ್ಯತ್ ಪ್ರಕಾಶೇ ಧೀರಶ್ರೀ ರಾಘವೇಂದ್ರ ವ್ರತಿವರ ಭಜತೆ ಹಂತ ಖದ್ಯೋತ ರೀತಿಂ. ಯದ್ಭಾನವು ಸೂರ್ಯನಲ್ಲಿ ಏನು ಕಿರಣ ಇದೆ, ಯತ್ ಕೃಶಾನವು ಅಗ್ನಿಯಲ್ಲಿ ಎಂಥ ಬೆಳಕಿದೆ, ಯದ್ ಅಮೃತ ಕಿರಣೆ ಚಂದ್ರನಲ್ಲಿ ಎಂಥ ಬೆಳಕು, ಯದ್ ಗ್ರಹೇಶು ಉದಿತೇಶು ನವಗ್ರಹಗಳು ಉದಯಿಸಿದಾಗ ಎಂಥ ಪ್ರಕಾಶ, ಜ್ಯೋತಿರ್ಯತ್ ತಾರಕಾಸು ನಕ್ಷತ್ರಗಳಲ್ಲಿರುವ ಬೆಳಕು, ಜ್ಯೋತಿರ್ಯತ್ ತಾರಕಾಸು ಪ್ರಥಿತ ಮಣಿಷು ವಜ್ರ ಮೊದಲಾದ ಮಣಿಗಳಲ್ಲಿ ಏನು ಬೆಳಕು, ಯಚ್ಚ ಸೌದಾಮಿನೀಷು ಮಿಂಚಿನಲ್ಲಿ ಎಂಥ ಬೆಳಕು, ಸಂಭೂಯ ಏತತ್ ಸಮಸ್ತಂ ಸೂರ್ಯ ಚಂದ್ರ ಅಗ್ನಿ ವಜ್ರ ಮೊದಲಾದ ಮಣಿಗಳು ಮಿಂಚು ಈ ಎಲ್ಲ ಬೆಳಕನ್ನು ಒಟ್ಟು ಕೂಡಿಸಿದರೆ ಎಂಥ ತೇಜಃಪುಂಜ ಆಗ್ತದೆ. ರಾಘವೇಂದ್ರ ಸ್ವಾಮಿಗಳ ಹೃದಯಾಕಾಶದಲ್ಲಿರುವ ಜ್ಞಾನದ ಬೆಳಕಿನ ಎದುರುಗಡೆ ಇದೆಲ್ಲವೂ ಕೂಡ ಮಿಣುಕು ಹುಳದಂತೆ ಅಂತಾರೆ. ಅಂಥ ಜ್ಞಾನ ಪ್ರಕಾಶವನ್ನು ಹೊಂದಿದವರು ರಾಘವೇಂದ್ರ ಸ್ವಾಮಿಗಳು. ಗುಣಾ ಪೂಜಾಸ್ಥಾನಂ ಗುಣಿಷು ನಚ ಲಿಂಗಂ ನಚ ವಯಃ. ಒಬ್ಬ ಮನುಷ್ಯ ಪೂಜ್ಯನಾಗಬೇಕಾದ್ರೆ ಅವನ ವಯಸ್ಸು ಮುಖ್ಯ ಅಲ್ಲ, ಅವನು ಸ್ತ್ರೀಯೋ ಪುರುಷನೋ ಅನ್ನೋದು ಮುಖ್ಯ ಅಲ್ಲ. ಗುಣಾ ಪೂಜಾಸ್ಥಾನಂ, ಅವನ ಗುಣಗಳು. ಅಂಥ ಗುಣಭರಿತರಾದ ದೊಡ್ಡ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಪಾತ್ರರಾಗಬೇಕು ಎಲ್ಲರೂ ಕೂಡ. ಅವರ ಪ್ರದಕ್ಷಿಣ ನಮಸ್ಕಾರಾದಿಗಳನ್ನು ಮಾಡಿ, ಅವರ ಸ್ಮರಣೆ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ, ರಾಘವೇಂದ್ರ ಸ್ವಾಮಿಗಳ ಹಿರಿಮೆ ಬಗ್ಗೆ, ಗರಿಮೆ ಬಗ್ಗೆ ನಮ್ಮ ಯೋಗ್ಯತೆ ಅಲ್ಲ ಹೇಳೋದು, ನಮ್ಮ ಯೋಗ್ಯತೆ ಅಲ್ಲ. ಆಕಾಶದಲ್ಲಿ ಒಂದು ಪಕ್ಷಿ ಎಷ್ಟು ಎತ್ತರ ಹಾರಬಲ್ಲದು, ರಾಘವೇಂದ್ರ ಸ್ವಾಮಿಗಳ ಎತ್ತರ ಆಕಾಶದಷ್ಟು ಎತ್ತರ. ನಮ್ಮ ಸಾಮರ್ಥ್ಯ ಒಂದು ಗುಬ್ಬಚ್ಚಿಯ ಸಾಮರ್ಥ್ಯ ಅಷ್ಟೇ. ಆದರೂ ಕೂಡ ನಭಃಪತಂತಿ ಆತ್ಮಸಮಂಪತತ್ರಿಣಃ ಅಂತ ಗರುಡ ಹಾರ್ತಾನೆ, ಗಿಡುಗ ಹಾರ್ತದೆ, ಕಾಗೆಯೂ ಹಾರ್ತದೆ, ಗುಬ್ಬಚ್ಚಿಯೂ ಹಾರ್ತದೆ, ಸೊಳ್ಳೆಯೂ ಕೂಡ ಹಾರ್ತದೆ, ನೊಣಗಳೂ ಹಾರ್ತವೆ. ತಮ್ಮ ತಮ್ಮ ರೆಕ್ಕೆಯ ಸಾಮರ್ಥ್ಯ ಇದ್ದಷ್ಟು ಹಾರ್ತವೆ. ರಾಘವೇಂದ್ರ ಸ್ವಾಮಿಗಳ ಎತ್ತರ ಮುಗಿಲಷ್ಟು ಎತ್ತರ, ಮುಗಿಲೆತ್ತರದ ವ್ಯಕ್ತಿತ್ವ ಅವರದ್ದು. ನಾವು ನಾವು ನಮ್ಮ ನಮ್ಮ ಯೋಗ್ಯತಾನುಸಾರ ಈ ನಾನಾ ವಿಧವಾದ ಕ್ರಿಮಿಕೀಟಗಳು ಪಕ್ಷಿಗಳು ಆಕಾಶದಲ್ಲಿ ಹಾರಿದಂತೆ ರಾಯರ ಸ್ತೋತ್ರ ಮಾಡಿದರೆ ರಾಘವೇಂದ್ರ ಸ್ವಾಮಿಗಳು ಪ್ರಸನ್ನರಾಗಿ ಅನುಗ್ರಹ ಮಾಡೋದರಲ್ಲಿ ಸಂದೇಹವೇ ಇಲ್ಲ. ಅವರ ಕಾರುಣ್ಯ ಎಂಥದ್ದು. ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಮೋಕ್ಷಕ್ಕೆ ಕರೆದರೆ ಹೋಗಲಿಲ್ಲ. ನನ್ನ ಜೊತೆಗಾರರಾದ ದೈತ್ಯ ಬಾಲಕರಿದ್ದಾರೆ, ಅವರನ್ನು ಉದ್ಧಾರ ಮಾಡಿ ಬರ್ತೇನೆ ಅಂದರು. ವ್ಯಾಸರಾಜರಾದರು, ರಾಘವೇಂದ್ರ ಸ್ವಾಮಿಗಳಾದರು. ವೃಂದಾವನ ಪ್ರವೇಶ ಮಾಡುವಾಗ ಮತ್ತೆ ಪರಮಾತ್ಮ ಬಂದು ಕೇಳಿದ್ನಂತೆ, ಈಗಲಾದರೂ ಬನ್ನಿ ಮೋಕ್ಷಕ್ಕೆ ಅಂತಂದರೆ, ಇನ್ನೂ ಇದ್ದಾರೆ ನನ್ನ ಭಕ್ತರು, ಅವರ ನೈತಾನ್ ವಿಹಾಯ ಕೃಪಣಾನ್ ವಿಮುಮುಕ್ಷ ಏಕಃ, ನನ್ನನ್ನು ಬಿಟ್ಟರೆ ಅವರಿಗೆ ಬೇರೆ ಯಾರ ಗತಿ, ನನ್ನನ್ನು ನಂಬಿದವರು, ಅವರನ್ನು ಬಿಟ್ಟು ನಾನೊಬ್ಬ ಬರಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನೆಲ್ಲ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ ವ್ಯಕ್ತಿತ್ವ. ಧರ್ಮರಾಜ ಯುಧಿಷ್ಠಿರ ಸ್ವರ್ಗಾರೋಹಣ ಮಾಡುವಾಗ ಉತ್ತರ ದಿಕ್ಕಿಗೆ ಉದ್ದಕ್ಕೆ ಹೋಗ್ತಾ ಇದ್ನಂತೆ. ಅವನ ಹಿಂದೆ ಒಂದು ನಾಯಿ ಹಿಂಬಾಲಿಸ್ತು, ಸ್ವಲ್ಪ ದೂರ ಹಿಂಬಾಲಿಸ್ತು. ದೇವಲೋಕದಿಂದ ವಿಮಾನ ಬಂತು. ಯುಧಿಷ್ಠಿರ, ನೀನು ವಿಮಾನದಲ್ಲಿ ಕೂತ್ಕೋ. ಯುಧಿಷ್ಠಿರ ಹೇಳಿದ, ಈ ನಾಯಿ ಬಹಳ ಹೊತ್ತಿನಿಂದ ನನ್ನ ಬೆನ್ನ ಹತ್ತಿ ಬರ್ತಾ ಇದೆ, ಇದಕ್ಕೆ ನೀವು ಅನುಮತಿ ಕೊಡೋದಾದರೆ ನಾನು ನಾಯಿಯನ್ನೂ ಕರ್ಕೊಂಡು ಬರ್ತೇನೆ. ನಾಯಿಗೆ ಅನುಮತಿ ಇಲ್ಲ ಅಂದರು. ಹಾಗಾದರೆ ನಾನೂ ಬರೋದಿಲ್ಲ ಅಂದ. ನಾಯಿಯನ್ನೂ ಕೂಡ ಬಿಟ್ಟು ಹೋಗಲಿಕ್ಕೆ ತಯಾರಿಲ್ಲ ಯುಧಿಷ್ಠಿರ, ಬೆನ್ನು ಹತ್ತಿದ ನಾಯಿಯನ್ನು. ಅಂಥ ವ್ಯಕ್ತಿತ್ವ ರಾಘವೇಂದ್ರ ಸ್ವಾಮಿಗಳದ್ದು, ಅಂಥ ವ್ಯಕ್ತಿತ್ವ. ಯಾರು ಸಣ್ಣವರಾಗಲಿ ದೊಡ್ಡವರಾಗಲಿ ಅವರನ್ನು ನಂಬಿದರೆ ಅವರನ್ನು ಬಿಟ್ಟು ತಾವು ಎಂದೂ ಪರಮಾತ್ಮನ ಬಳಿ ಹೋಗುವವರಲ್ಲ, ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು ಅಂತ ಕೂತಂಥ ಮಹಾನುಭಾವರು. ಅವರ ಸ್ಮರಣೆ ಮಾಡಿ ಎಲ್ಲರೂ ಧನ್ಯರಾಗಬೇಕು ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.